ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಜೀವನ ಅಂದಮೇಲೆ ಕಷ್ಟ ಸುಖ ಎರಡೂ ಇದ್ದೇ ಇರುತ್ತೆ ಅಲ್ವಾ? ಸುಖ ಬಂದಾಗ ಹಿಗ್ಗಬಾರ್ದು, ದುಃಖ ಬಂದಾಗ ಕುಗ್ಗಬಾರ್ದು. ಹಾಗೆ ನಮ್ಮ ಹಿಂದೆ ನಿಂತು ಯಾರೋ ನಮ್ಮ ಸೋಲನ್ನು ಕಂಡು ನಮ್ಮ ಬದುಕನ್ನು ಕಂಡು ಹೀಯಾಳಿಸ್ತಾ ಇದ್ದಾರೆ, ಆಡ್ಕೊಂಡು ನಗ್ತಾ ಇದ್ದಾರೆ ಅಂದರೆ ಖಂಡಿತ ಅದರ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬಾರ್ದು. ಹಾಗೆ ಅವರನ್ನು ತಿರುಗಿ ತಿರುಗಿ ನೋಡುವ ಪ್ರಯತ್ನ ಅಂತೂ ಮಾಡಲಿಕ್ಕೆ ಹೋಗಲೇಬಾರ್ದು. ಇದರಿಂದ ನಮ್ಮ ಮನಸ್ಸು ಆಘಾತಕ್ಕೆ ಒಳಗಾಗೋದ್ರ ಜೊತೆಗೆ ನೋವಾಗತ್ತೆ. ನೋವಾಗೋದ್ರ ಜೊತೆಗೆ ನಮ್ಮ ಮೇಲೆ ನಾವು ಸಂಪೂರ್ಣವಾದ ಭರವಸೆಯನ್ನು ಕಳ್ಕೊಂಡ್ಬಿಡ್ತೀವಿ ಅಲ್ವಾ? ಹಾಗಾಗಿ ನಮ್ಮ ವ್ಯಕ್ತಿತ್ವದ ಬಗ್ಗೆ ಯಾರೋ ನಿಂತು ಆಡ್ಕೊಳ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಟು ನಾವು ಏನು, ನಾವು ಎಲ್ಲಿಗೆ ಹೋಗಬೇಕು, ಯಾವ ದಾರಿಯಲ್ಲಿ ಸಾಗಿದರೆ ನಮ್ಮ ಗೆಲುವು ನಿಶ್ಚಿತವಾಗಿ ನಮಗೆ ಸಿಗುತ್ತೆ ಅನ್ನುವ ವಿವೇಕ ಜ್ಞಾನದೊಂದಿಗೆ ಬುದ್ಧಿವಂತಿಕೆಯಿಂದ ನಾವು ವರ್ತಿಸಬೇಕು. ಕ ಸಮಸ್ಯೆಗಳು ಬಂದೇ ಬರ್ತವೆ, ಪ್ರತಿಯೊಬ್ಬರಿಗೂ ಬರ್ತವೆ, ರಾಜನಿಗೂ ಬರ್ತವೆ, ಭಿಕ್ಷುಕನಿಗೂ ಬರ್ತವೆ ಸ್ನೇಹಿತರೆ. ಹಾಗಾಗಿ ಸಮಸ್ಯೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಲ್ಲ, ಸಮಸ್ಯೆಗಳ ಪರಿಹಾರ ಏನು ಅಂತ ಹೇಳಿ ಯೋಚನೆ ಮಾಡುವ ಬುದ್ಧಿಶಕ್ತಿಯನ್ನು ಆ ಭಗವಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅರಿವಿನ ರೂಪದಲ್ಲಿ ಗುರುವಿನ ಹಾಗೆ ನಮ್ಮ ಆತ್ಮದಲ್ಲಿ ನೆಲೆಯಾಗಿದ್ದಾರೆ. ನಮ್ಮ ಆತ್ಮಸಾಕ್ಷಿ ಎಲ್ಲರಿಗಿಂತ ಮೊದಲ ಗುರು. ಹಾಗಾಗಿ ನಮ್ಮ ಆತ್ಮಸಾಕ್ಷಿ ಯಾವ ರೀತಿ ಹೇಳುತ್ತೋ ಆ ರೀತಿ ನಾವು ನಡ್ಕೊಳ್ಬೇಕು. ಜನರ ಮಾತಿನ ಬಗ್ಗೆ ತಲೆನೂ ಕೆಡಿಸ್ಕೊಳ್ಬಾರ್ದು, ಜನರ ಮಾತನ್ನು ಕೇಳಲಿಕ್ಕೂ ಹೋಗಬಾರ್ದು. ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾವು ಯಾವುದೇ ರೀತಿ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಲೇಬಾರ್ದು. ಯಾಕಂದರೆ ನಮ್ಮ ಆತ್ಮದಲ್ಲಿ ನಾವು ನಂಬಿರುವ ಗುರು ಆಗಿರ್ಬೋದು, ಭಗವಂತ ಆಗಿರ್ಬೋದು ನೆಲೆಸಿರ್ತಾರಲ್ವ. ನಮ್ಮ ಆತ್ಮದಲ್ಲೇ ಅವರಿಗೆ ನಾವು ವಾಸಸ್ಥಾನವನ್ನು ಕೊಟ್ಟಿದ್ದೀವಿ ಅಂದರೆ ನಮ್ಮ ಆತ್ಮಸಾಕ್ಷಿ ನಮ್ಮನ್ನು ಎಂದಿಗೂ ದಾರಿ ತಪ್ಪಿಸೋದಿಲ್ಲ ಸ್ನೇಹಿತರೆ. ಪ್ರತಿದಿನ ನಮ್ಮ ಕಣ್ಣ ಮುಂದೆಯೇ ಒಂದೊಂದೇ ದಿನಗಳಂತೆ ನಮ್ಮ ಜೀವನ ನಶಿಸಿ ಹೋಗ್ತಾ ಇದೆ ಅಲ್ವಾ? ಕಳೆದ ಕಾಲ ಮತ್ತೆ ಹಿಂತಿರುಗಿ ಬರೋದಿಲ್ಲ. ಆ ಮಿಂಚಿನ ಕ್ಷಣಗಳು ನಮ್ಮ ಬದುಕಿನಲ್ಲಿ ಏರಿ ಇಳಿಯುವ ಅಲೆಗಳಂತೆ. ಸುಖ ದುಃಖ, ಲಾಭ ನಷ್ಟ, ಹಗಲು ರಾತ್ರಿ, ನೋವು ನಲಿವು, ಈ ರೀತಿ ಜೋಡಿ ಪದಗಳ ರೀತಿ ಒಂದನ್ನೊಂದು ಹೊಂದಿಕೊಂಡಿವೆ. ಬಾಳಿನ ಚಕ್ರದಲ್ಲಿ ಇದೆಲ್ಲ ಪ್ರತಿಯೊಬ್ಬರು ಕಂಡುಕೊಳ್ಳುವುದು ಅನಿವಾರ್ಯವಾಗಿದೆ. ವಿಧಿಯ ಬರಹದಂತೆ ಕಾಲವೆಂಬ ತಿರುಗಣಿಯಲ್ಲಿ ಗಿರಿಕಿ ಹೊಡಿತಾನೇ ಇರ್ತೀವಿ ನಾವು ಕರ್ಮಗಳಿಗನುಸಾರವಾಗಿ ಸ್ನೇಹಿತರೆ. ಪ್ರಕೃತಿ ಮಾನವನಿಗೆ ನೀಡಿರುವ ಸಂಪತ್ತು ಅಪಾರ. ಅದನ್ನು ನಾವು ಬಳಸಿಕೊಂಡು ಭೋಗ ಜೀವನವನ್ನು ನಡೆಸ್ತೀವಿ. ನಮ್ಮ ಶರೀರ ಒಂದು ಯಂತ್ರದಂತೆ ಕಾರ್ಯನಿರ್ವಹಿಸುತ್ತೆ. ನಾವು ಮಲಗಿ ನಿದ್ದೆ ಮಾಡಿದಾಗ ನಮ್ಮ ಅರಿವು ನಮಗೆ ಇರೋದಿಲ್ಲ, ಆದರೆ ಉಸಿರಾಟ ಮಾತ್ರ ನಿರಂತರವಾಗಿ ಮಾಡ್ತಾ ಇರ್ತೀವಿ. ಪ್ರಾಣವಾಯು ಭಗವಂತನ ಸ್ವರೂಪ. ಅಂತರಾತ್ಮದಲ್ಲಿ ನೆಲೆಸಿರುವ ಅವನು ನಾವು ಮಾಡುವ ಪ್ರತಿ ಕಾರ್ಯವನ್ನ ದೃಷ್ಟಿ ಇಟ್ಟು ನೋಡ್ತಾನೆ ಇರ್ತಾರೆ, ಗಮನಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆಯೇ ನಮ್ಮ ಕರ್ಮಗಳು ಸಿದ್ಧಗೊಳ್ತವೆ. ಆ ಸಿದ್ಧಗೊಂಡ ಕರ್ಮಕ್ಕೆ ತಕ್ಕ ಹಾಗೆ ಫಲಗಳು ಸಿಗ್ತವೆ. ಇಷ್ಟೆಲ್ಲ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದ್ರೆ ಖಂಡಿತ ಆ ಭಗವಂತ ಇದ್ದಾನೆ ಅಂತಾನೆ ಅಲ್ಲಿಗೆ ಅರ್ಥ ಅಲ್ವಾ?
ನಾವು ದಿನನಿತ್ಯ ಗುರುವಿನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ, ಪೂಜಿಸ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋದಿಲ್ಲ. ನಮ್ಮ ಪ್ರತಿ ಪ್ರಾರ್ಥನೆಯು ಆ ಗುರುವು ಸ್ವೀಕರಿಸ್ತಾ ಇದ್ದಾರೆ. ಆ ಭಗವಂತ ನಮ್ಮ ಪ್ರಾರ್ಥನೆಯನ್ನ ಆಲಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಬದಲಾವಣೆಯ ತಿರುವುಗಳನ್ನ ತರ್ತಾನೆ ಇರ್ತಾರೆ ಸ್ನೇಹಿತರೆ. ಅದನ್ನ ಮೊದಲು ನಾವು ಬಲವಾಗಿ ನಂಬಬೇಕು. ನಮ್ಮ ಬಗ್ಗೆನೇ ನಾವು ಅಪನಂಬಿಕೆ ಪಟ್ಕೊಂಡು ಯಾರೋ ನಮ್ಮ ಹಿಂದೆ ಏನೋ ಮಾತಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಅಳುಕಿನಿಂದ, ಬಲಹೀನತೆಯಿಂದ ನಮ್ಮನ್ನ ನಾವು ತುಂಬಿಸ್ಕೊಳ್ಳೋದ್ರಿಂದ ನಾವು ಸಾಧನೆ ಮಾಡೋದು ಏನೂ ಇಲ್ಲ ಸ್ನೇಹಿತರೆ. ನಾವು ಗುರುವನ್ನ ನಂಬಿ ನಡೀತಾ ಇದ್ದೀವಿ, ಅವರ ಪೂಜೆಯನ್ನ ಮಾಡ್ತಾ ಇದೀವಿ, ವ್ರತವನ್ನ ಮಾಡ್ತಾ ಇದೀವಿ, ನಾಮಸ್ಮರಣೆಯನ್ನ ಮಾಡ್ತಾ ಇದೀವಿ ಅಂದ್ರೆ ಅವರು ನಮ್ಮ ಜೊತೆಗೆ ಹಂತ ಹಂತವಾಗಿ ಇರುವ ಸೂಚನೆಗಳನ್ನ, ಸಂಕೇತಗಳನ್ನ ಆಗಾಗ ನೀಡ್ತಾನೆ ಇರ್ತಾರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಬಿಟ್ಟು ನಾವು ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ವಿ, ಆದ್ರೂ ಯಾಕೋ ನಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಇಲ್ಲ ಅನ್ನುವ ಸಂದೇಹಕ್ಕೆ ನಮ್ಮನ್ನ ನಾವು ಈಡು ಮಾಡಿಕೊಂಡು ನಮ್ಮಲ್ಲೇ ದುರ್ಬಲತೆ, ಹೇಡಿತನವನ್ನ ತುಂಬಿಕೊಳ್ಳೋದು ಎಷ್ಟು ಸರಿ ಯೋಚಿಸ್ರಿ. ಹುಟ್ಟಿದ ಪ್ರತಿ ಪ್ರಾಣಿಯಾಗಿರ್ಬೋದು, ಪ್ರತಿಯೊಂದು ಜೀವಿಯಾಗಿರ್ಬೋದು, ಒಂದು ಹೋರಾಟದೊಂದಿಗೆ ಈ ಭೂಮಿಯ ಮೇಲೆ ಬರ್ತೀವಿ ಅಲ್ವಾ? ತನಗೆ ಏನೆಲ್ಲ ಬೇಕೋ ಅದನ್ನ ತನ್ನ ಸ್ವಯಂ ಹೋರಾಟದಿಂದಲೇ ನಾವು ಸಾಧಿಸಿ ಪಡೆದುಕೊಳ್ಳುವಂತಹ ಪ್ರಕ್ರಿಯೆ ಇಲ್ಲಿದೆ ಸ್ನೇಹಿತರೆ. ಪ್ರತಿ ವ್ಯಕ್ತಿಗೂ ಪ್ರತಿ ಜೀವಿಗೂ ಅವನೊಳಗೆ ಇಂತಹ ಶಕ್ತಿಗಳನ್ನ ಇಟ್ಟೇ ಇರ್ತಾರೆ ಆ ಭಗವಂತ. ಯಾಕಂದ್ರೆ ಪ್ರತಿಯೊಬ್ಬ ಜೀವಿಯ ಶಕ್ತಿಯೇ ಆ ಭಗವಂತ ಆಗಿದ್ದಾರೆ ಅಲ್ವಾ? ನಮ್ಮ ಜೀವನದಲ್ಲಿ ಪ್ರತಿ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ, ಒಂದು ಒಳ್ಳೆಯ ಬದುಕಿಗಾಗಿ ಹಂಬಲಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ತಕ್ಕ ಸಮಯಕ್ಕೆ ಒಂದು ಮಾರ್ಗದರ್ಶನ ಅಂತೂ ನಮ್ಗೆ ಬೇಕಾಗಿರತ್ತೆ ಅಷ್ಟೇ. ಆ ಮಾರ್ಗದರ್ಶನ ನಮ್ಗೆ ಈಗ ಗುರುವಿನ ರೂಪದಲ್ಲಿ, ಬಾಬಾರವರ ರೂಪದಲ್ಲಿ ನಮ್ಗೆ ಸಿಕ್ಕಿದೆ. ಇಲ್ಲಿಯವರೆಗೂ ನಾವು ಸಾಧಿಸಿರುವ ಯಾವ ಕೆಲಸವನ್ನೇ ಆಗಲಿ ಒಂದು ಸಾರಿ ಗಮನಿಸಿ, ನಮ್ಮಲ್ಲಿರುವ ಬಲಹೀನತೆಗಳ ಮೇಲೆ ನಾವು ಹೋರಾಟ ಮಾಡಿಯೇ ನಾವು ನಮಗೆ ಬೇಕಾದದ್ದನ್ನ ದಕ್ಕಿಸಿಕೊಂಡಿರೋದು. ಇದು ಸತ್ಯವಾದ ಮಾತಲ್ವಾ? ನಾವಿಲ್ಲಿ ಏನಾದ್ರೂ ಸಾಧನೆಯನ್ನ ಮಾಡಿದೀವಿ ಅಂದ್ರೆ ಅದು ನಮ್ಮ ಹೋರಾಟ, ನಮ್ಮ ಸ್ವಯಂ ಪ್ರಯತ್ನದಿಂದ ಆಗಿರತ್ತೆ. ಆ ಪ್ರಯತ್ನಕ್ಕೆ ತಕ್ಕ ಹಾಗೆ ಆ ಭಗವಂತ ಫಲವನ್ನ ಕೊಟ್ಟಿರ್ತಾನೆ ಸ್ನೇಹಿತರೆ. ಅಂದ್ರೆ ಆ ಭಗವಂತ ನಮ್ಮ ಆತ್ಮಸ್ವರೂಪಿಯೇ ಆಗಿದ್ದಾರೆ. ಅದಕ್ಕೆ ಅಂತಹ ಸಾಧನೆ ಮಾಡುವಂತಹ ಶಕ್ತಿ, ಜ್ಞಾನ, ಬುದ್ಧಿ ಪ್ರತಿಯೊಬ್ಬ ಮನುಷ್ಯನೊಳಗೂ ಇದೆ. ಕಲ್ಲನ್ನ ಕಲ್ಲಿಗೆ ಉಜ್ಜಿದರೆ ಬೆಂಕಿ ಹತ್ಕೊಳ್ಳುತ್ತೆ ಅಲ್ವಾ? ನಮ್ಮ ಕೈಗಳನ್ನ ಚಳಿಯಾದಾಗ ಉಜ್ಜಿದರೆ ಕೈ ಬೆಚ್ಚಗಾಗತ್ತೆ. ಇದರಿಂದ ಒಂಥರ ಹಿತ ಅನ್ಸುತ್ತೆ ಅಲ್ವಾ? ಹೀಗೆ ನಮ್ಮ ಮನಸ್ಸಿನಲ್ಲಿರುವ ಸಕಾರಾತ್ಮಕ ಆಲೋಚನೆಗಳು, ಸಾಧಿಸಲೇಬೇಕೆಂಬ ಚಿಂತನೆಗಳು, ಹುಮ್ಮಸ್ಸಿನಿಂದ ಏನಾದರೂ ಸಾಧಿಸಬೇಕೆಂಬ ಭಾವನೆಗಳು, ದೃಢವಾದ ನಿರ್ಧಾರಗಳು, ಶ್ರೇಷ್ಠವಾದ ಕರ್ಮದ ಉದ್ದೇಶಗಳು ನಮ್ಮೊಳಗೂ ಇವೆ. ಅವುಗಳನ್ನು ನಾವು ಜಾಗೃತಗೊಳಿಸ್ಕೊಂಡಾಗ ಸಕಾರಾತ್ಮಕವಾಗಿ ಚಿಂತನೆಗಳೊಂದಿಗೆ, ಶ್ರೇಷ್ಠವಾದ ಉದ್ದೇಶಗಳೊಂದಿಗೆ ನಮ್ಮ ಜೀವನವನ್ನು ರೂಪಿಸಿಕೊಳ್ಳುವ ಹೋರಾಟದಲ್ಲಿ ನಾವು ಸಾಗಿದಾಗ ನಮ್ಮಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ಪ್ರವಾಹದಂತೆ ಒಂದು ದಿವ್ಯ ಶಕ್ತಿ ತುಂಬಿಕೊಳ್ಳುತ್ತಾ ಹೋಗುತ್ತೆ. ಅದೇ ನನ್ನಿಂದ ಏನೂ ಸಾಧ್ಯವಿಲ್ಲ ಅಂದುಕೊಂಡು ಹೆದರಿದರೆ, ಹಿಂಜರಿದರೆ, ಯಾರೋ ನಮ್ಮ ಬಗ್ಗೆ ಏನೋ ಮಾತಾಡ್ಕೊಳ್ತಾ ಇದ್ದಾರೆ ಅನ್ನುವ ಭಯದಿಂದ ಹಿಂದೆ ಸರಿದರೆ ನಮ್ಮಿಂದ ಏನೂ ಸಾಧ್ಯವಿಲ್ಲ.
ಅದೇ ನಾವು ಒಂದು ಸಾರಿ ಗಟ್ಟಿ ನಿರ್ಧಾರ ಮಾಡಿ ಈ ಬದುಕಿನ ಹೋರಾಟಕ್ಕೆ ಇಳಿದು ನೋಡ್ರಿ, ಖಂಡಿತ ಆ ಒಂದು ಬಲವಾದ ನಿರ್ಧಾರದ ಹೆಜ್ಜೆಯಿಂದಲೇ ನಮ್ಮಲ್ಲಿರುವ ದೌರ್ಬಲ್ಯ, ಹೇಡಿತನ, ದಾರಿದ್ರ್ಯ ಇವೆಲ್ಲವೂ ಕೂಡ ದೂರವಾಗ್ತವೆ. ಸೂರ್ಯನಿಗೆ ನಮ್ಮ ಕೈಗಳನ್ನ ಮರೆಮಾಚಿ ಸೂರ್ಯನ ಬೆಳಕೇ ಕಾಣಿಸ್ತಿಲ್ಲ ಅಂದ್ರೆ ಹೇಗೆ ಯೋಚಿಸಿ. ಅನವಶ್ಯಕವಾದ ಭಯ, ದುರ್ಬಲತೆ, ಬಲಹೀನತೆ, ನನ್ನಿಂದಾಗದು ಎನ್ನುವ ದೌರ್ಬಲ್ಯಗಳನ್ನ ನಮಗೆ ನಾವೇ ನಮ್ಮ ಹೃದಯದಲ್ಲಿ ತುಂಬಿಸಿಕೊಂಡು ದೇವರೇ, ಗುರುವೇ, ಶಕ್ತಿ ಕೊಡು, ಮಾರ್ಗದರ್ಶನ ನೀಡು, ದಾರಿ ತೋರಿಸು ಅಂತ ಹೇಳಿ ನಾವು ರೋಧಿಸುತ್ತಾ ಕುಳಿತರೆ ಲಾಭವೇನು, ಅರ್ಥವೇನು? ನಮ್ಮ ಪ್ರತಿ ಪ್ರಾರ್ಥನೆಗೆ ತಕ್ಕ ಹಾಗೆ ಆ ಗುರುವು ನಮಗೆ ಅನೇಕ ದಾರಿ, ಮಾರ್ಗದರ್ಶನ, ರಕ್ಷಣೆ ನೀಡುತ್ತಿರುವ ಅನೇಕ ಸೂಚನೆಗಳನ್ನು ನೀಡ್ತಲೇ ಇರ್ತಾರೆ. ಹಂತ ಹಂತವಾಗಿ ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಜೀವನವನ್ನು ಬದಲಿಸುವುದರ ಜೊತೆಗೆ ನಮ್ಮ ಅದೃಷ್ಟಕ್ಕೆ, ನಮ್ಮ ಹಣೆಯ ಬರಹಕ್ಕೆ ಸೃಷ್ಟಿಕರ್ತರು ನಾವೇ ಆಗಿದ್ದೀವಿ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಶ್ರೇಷ್ಠವಾದ ಉದ್ದೇಶಗಳೊಂದಿಗೆ ಶ್ರೇಷ್ಠವಾದ ಕರ್ಮಗಳನ್ನು ಮಾಡ್ತಾ ಹೋದರೆ ನಮ್ಮಲ್ಲಿ ನಾವು ಮೊದಲು ಭರವಸೆಯನ್ನು ಕಂಡುಕೊಳ್ಬೇಕು. ಯಾಕಂದರೆ ಆ ಭಗವಂತ ನಮ್ಮ ಆತ್ಮದ ವಾಸವಾಗಿದ್ದಾರೆ. ಹಾಗಾಗಿ ಆ ಗುರುವಿನ ಅರಿವಿನೊಂದಿಗೆ ನಮ್ಮ ಜೀವನವನ್ನು ಒಂದು ಒಳ್ಳೆಯ ಸದುದ್ದೇಶದ ಶ್ರೇಷ್ಠ ಕರ್ಮಗಳೊಂದಿಗೆ ನಾವು ಮಾಡುವ ಉದ್ದೇಶವನ್ನು ಹೊಂದಿ ನಮ್ಮ ಶ್ರೇಷ್ಠವಾದ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಗಟ್ಟಿಯಾಗಿ ನಮ್ಮ ಅಂತರಂಗದಲ್ಲಿ ನಾವು ಹೇಳ್ಕೊಳ್ಬೇಕು. ನಮ್ಮ ಜವಾಬ್ದಾರಿಗಳನ್ನು ಸಂಪೂರ್ಣವಾಗಿ ನಾವೇ ಸ್ವೀಕರಿಸ್ತೀವಿ ಅಂತ ಹೇಳಿ ನಮ್ಮ ಅಂತರಂಗವನ್ನು ಬಲವಾಗಿ ನಂಬಿಸ್ಬೇಕು. ಇದರಿಂದ ಬೇರೆಯವರನ್ನು ನಿಂದಿಸಲಾಗಿರ್ಬೋದು, ಇಲ್ಲ ಶಪಿಸಲಾಗಿರ್ಬೋದು, ಇಲ್ಲವೇ ಬೇರೆಯವರಿಂದ ನನ್ನ ಜೀವನ ಹೀಗಾಯಿತು ಅಂತ ಹೇಳಿ ಬೆರಳೆತ್ತಿ ತೋರಿಸೋದಾಗಿರ್ಬೋದು, ಇಲ್ಲ ನಮ್ಮ ಬಲಹೀನತೆಗಳನ್ನು ನಾವೇ ಹೇಳ್ಕೊಳ್ಳೋದಾಗಿರ್ಬೋದು, ನಮ್ಮನ್ನು ನಾವೇ ತೆಗೆದುಕೊಳ್ಳೋದಾಗಿರ್ಬೋದು. ಈ ರೀತಿಯ ಕಾರಣ ಮತ್ತು ದಾರಿಗಳನ್ನು ನಾವು ಹುಡ್ಕೋದಿಲ್ಲ. ಯಾಕಂದರೆ ನಮ್ಮಲ್ಲಿ ಶ್ರೇಷ್ಠವಾದ ಒಳ್ಳೆಯ ಉದ್ದೇಶ ಕರ್ಮಗಳಿವೆ. ಹಾಗಾಗಿ ನಾವು ಯಾರನ್ನೂ ಹೀಯಾಳಿಸೋದಿಲ್ಲ, ನಮ್ಮನ್ನು ಕೂಡ ಹೀಯಾಳಿಸೋದಿಲ್ಲ, ನಮ್ಮನ್ನು ನಾವು ಗೌರವಿಸ್ತೀವಿ. ಯಾಕಂದರೆ ನಾವು ಕೂಡ ಆ ಭಗವಂತನ ಅಂಶವೇ ಆಗಿದ್ವಿ ಅಂತೇಳಿ ಮೊದಲು ನಮ್ಮನ್ನು ನಾವು ಗೌರವಿಸ್ಕೊಂಡಾಗ ಖಂಡಿತವಾಗಿಯೂ ಆ ಗೌರವ ಮತ್ತೆ ಮರಳಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇತರರನ್ನ ನಾವು ನಿಂದಿಸುವುದನ್ನು ಬಿಟ್ಟು ನಮ್ಮ ಶಕ್ತಿ ಮತ್ತು ಯುಕ್ತಿ, ನಮ್ಮ ಈಗಿನ ಬದುಕಿಗೆ ನಮ್ಮ ಕರ್ಮಗಳೇ ಜವಾಬ್ದಾರಿ ಅಂತೇಳಿ ಬಲವಾದ ನಂಬಿಕೆಯನ್ನ ನಮ್ಮ ಹೃದಯದಲ್ಲಿ ತುಂಬಿಸಿದಾಗ ನಿಜವಾದ ಶಕ್ತಿಯ ಊರ್ಜೆಗಳ ಜೊತೆ ಒಂದು ಸಕಾರಾತ್ಮಕ ಪಯಣ ಶುರುವಾಗತ್ತೆ. ಅದೇ ಆ ಗುರುವು ನಮ್ಮ ಕೈ ಹಿಡಿದು ನಡೆಸ್ತಾ ಇರುವ ಸಮಯವಾಗಿರುತ್ತೆ ಸ್ನೇಹಿತರೆ. ಇದೇ ಅವರನ್ನ ನಾವು ಪ್ರಾರ್ಥಿಸ್ತಾ ಇದ್ದೀವಿ, ಆ ಬಾಬಾರವರಲ್ಲಿ ವಿಶ್ವಾಸವನ್ನಿಟ್ಟಿದ್ದೀವಿ, ಭಗವಂತನನ್ನ ಅನವರತ ನಾವು ಧ್ಯಾನಿಸ್ತಾ ಇದ್ದೀವಿ ಅಂದ್ರೆ ಹಂತ ಹಂತವಾಗಿ ನಮ್ಮಲ್ಲಿ ವಿಶೇಷವಾದ ಬದಲಾವಣೆಗಳು ಹಾಗೆ ನಮ್ಮ ಬದುಕಿನ ದಾರಿಗಳು ಬದಲಾಗ್ತಾ ಇರೋದೇ ಸೂಚನೆಗಳಾಗಿರ್ತವೆ, ಸಂಕೇತಗಳಾಗಿರ್ತವೆ. ಮೊದಲು ನಮ್ಮೊಳಗಿರುವ ಶಕ್ತಿಯನ್ನ ನಮಗೆ ನಾವೇ ಹೊರಗೆ ತರುವ ಸಾಧಕರಾಗಬೇಕು. ಅದಾದ ನಂತರ ನಮ್ಮೊಳಗೆ ಪ್ರತಿ ಅಣು ಅಣುವು ನಮ್ಮ ಆಲೋಚನೆಗಳಿಗೆ, ಆಸೆಗಳಿಗೆ ಪ್ರತಿಸ್ಪಂದನೆ ನೀಡಲಿಕ್ಕೆ ಶುರು ಮಾಡುತ್ತೆ. ನಾವು ಜೀವನದಲ್ಲಿ ಮುಂದೆ ಸಾಗಲು ದಾರಿಯನ್ನ ತೋರಿಸುತ್ತೆ. ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸದ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತ ಆ ಪ್ರಾರ್ಥನೆ ನಮ್ಮನ್ನ ಮುಂದೆ ತಗೊಂಡು ಹೋಗ್ತಾ ಇರುತ್ತೆ. ಅದಕ್ಕೆ ನಮ್ಮ ಜೀವನದಲ್ಲಿ, ನಮ್ಮ ವ್ಯಕ್ತಿತ್ವದಲ್ಲಿ ಈ ರೀತಿ ಬದಲಾವಣೆ ಆಗ್ತಾ ಇರ್ತವೆ. ಮೊದಲು ನಾವು ನಮ್ಮನ್ನ ನಂಬಬೇಕು, ನಾವು ಪ್ರಾರ್ಥಿಸುತ್ತಿರುವ ನಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿರಬೇಕು, ಆ ಗುರುವನ್ನ ನಂಬಬೇಕು. ಆ ಭಗವಂತನ ಅಂಶ ನಾವಾಗಿದ್ವಿ ಅಂದ್ಮೇಲೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಹಣೆಯ ಬರಕ್ಕೆ ಬೇರೆಯವರನ್ನ ನಿಂದಿಸ್ಲೂಬಾರ್ದು. ಹಾಗೆ ನಮ್ಮ ಹಿಂದೆ ನಿಂತು ಮಾತನಾಡಿಕೊಳ್ಳುವ ಜನರನ್ನ ಕೂಡ ನಾವು ಲೆಕ್ಕಕ್ಕೆ ತಗೊಳ್ಬಾರ್ದು. ಆ ರೀತಿಯಾಗಿ ನಮ್ಮ ಕರ್ಮ ಸರಿ ಇದೆಯಾ, ನಮ್ಮ ಉದ್ದೇಶ ಸರಿ ಇದೆಯಾ, ನಾವು ಹೋಗ್ತಾ ಇರೋ ದಾರಿ ಸರಿ ಇದೆಯಾ, ಅದ್ರ ಬಗ್ಗೆ ಮಾತ್ರ ನಾವು ಚಿಂತನೆ ಮಾಡ್ತಾ ಮುಂದೆ ಹೋಗ್ತಾ ಇರ್ಬೇಕು. ಈ ರೀತಿಯಾಗಿ ನಮ್ಮನ್ನ ನಾವೇ ಮುಂದೆ ಸಾಗಿಸ್ಕೊಂಡು ಹೀಗೆ ನಾವು ಒಳ್ಳೆಯ ದಾರಿಯಲ್ಲಿ ಆ ಗುರುವಿನ ಜೊತೆ ನಮ್ಮ ಪಯಣವನ್ನ ಸಾಗಿಸ್ತಾ ಇದೀವಿ ಅಂದಾಗ ಚೈತನ್ಯ ಶಕ್ತಿ ನಮ್ಮೊಳಗೆ ಇರುತ್ತೆ ಸ್ನೇಹಿತರೆ. ಅದುವೇ ನಾವು ನಂಬಿರುವ ಗುರುವಿನ ಅರಿವಿನ ಶಕ್ತಿಯಾಗಿರುತ್ತೆ. ನಮ್ಮ ಒಳಗಿನ ಭರವಸೆಯು ನಮ್ಮ ಜೊತೆ ಒಂದಾಗಿರುವ ವಿಶ್ವಾಸದ ಪ್ರಾರ್ಥನೆಯ ಅಖಂಡ ಪ್ರೇರಣೆಯ ಶಕ್ತಿಯೇ ಇದಾಗಿದೆ. ಎಲ್ಲಾ ಸಮಯದಲ್ಲೂ ನಮಗೆ ಜೊತೆಯಾಗಿದ್ದು ನಮಗೆ ಜೊತೆಯಾಗಿ ನಿಂತು ನಮ್ಮನ್ನ ಗೆಲ್ಲಿಸುವ ನಮ್ಮೊಳಗಿನ ಆಂತರಿಕ ಶಕ್ತಿಯೇ ನಮ್ಮ ದೃಢವಾದ ವಿಶ್ವಾಸದ ಪ್ರಾರ್ಥನೆಯಾಗಿರುತ್ತೆ. ಆ ಪ್ರಾರ್ಥನೆಯ ಮೇಲೆ ನಮಗೆ ನಂಬಿಕೆ ಇದ್ದಾಗ ಖಂಡಿತ ಹಂತ ಹಂತವಾಗಿ ನಮ್ಮ ವ್ಯಕ್ತಿತ್ವ ನಮ್ಮ ಜೀವನದಲ್ಲಿ ಬದಲಾವಣೆ ಶುರುವಾಗತ್ತೆ. ಇದೇ ಬದಲಾವಣೆ ನಮ್ಮ ಆಸೆ, ಆಕಾಂಕ್ಷೆಗಳನ್ನ, ಇಚ್ಛೆಗಳನ್ನ ಪೂರ್ಣಗೊಳಿಸಿಕೊಡ್ಲಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಆಡಿಕೊಳ್ಳುವ ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಕೂಡ ನಮ್ಮ ಹಣೆಯ ಬರಹಕ್ಕೆ ಹೊಣೆಯನ್ನ ಇನ್ನೊಬ್ಬರನ್ನ ಮಾಡೋದನ್ನ ಬಿಟ್ಟು ನಮ್ಮ ಹಣೆಯ ಬರಹ ನಮ್ಮ ಅದೃಷ್ಟಕ್ಕೆ ಸೃಷ್ಟಿಕರ್ತರು ಅನ್ನುವುದನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಾವು ಅದಕ್ಕೆ ಸಮರ್ಪಕವಾಗಿ ನಮ್ಮ ರೀತಿ ನೀತಿ ನಡವಳಿಕೆಗಳನ್ನ ಇಟ್ಕೊಳ್ತೀವಿ. ಇದರಿಂದ ನಮ್ಮ ಒಳ್ಳೆಯ ಕರ್ಮ ವೃದ್ಧಿ ಆಗ್ತಾ ಹೋಗುತ್ತೆ. ಶ್ರೇಷ್ಠವಾದ ಒಳ್ಳೆಯ ಉದ್ದೇಶದ ದಾರಿಗಳನ್ನು ನಾವು ಹುಡ್ಕೊಳ್ತಿದೀವಿ ಅಂದಾಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಅದೃಷ್ಟ, ಸುಖ, ಶಾಂತಿ, ನೆಮ್ಮದಿ ಅನ್ನೋದು ತಾನಾಗಿಯೇ ನಮ್ಮನ್ನು ಅರಸಿ ಬರುತ್ತೆ ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನ ಅಂದ್ರೆ ಇದೇ ಆಗಿರುತ್ತೆ. ಅವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಹಂತ ಹಂತವಾಗಿ ಅವರು ಒಂದು ಗುರುವಿನ ರೀತಿಯಲ್ಲೇ ನಮ್ಮ ಜೀವನವನ್ನ, ನಮ್ಮ ವ್ಯಕ್ತಿತ್ವವನ್ನ ಶ್ರೇಷ್ಠಗೊಳಿಸ್ತಾ ಹೋಗ್ತಾರೆ, ಉತ್ತಮಗೊಳಿಸ್ತಾ ಹೋಗ್ತಾರೆ. ನಂತರ ಕೆಲವು ಪರೀಕ್ಷೆಗಳನ್ನ ಕೊಟ್ಟು ನಮ್ಮನ್ನ ಸದೃಢರಾಗಿಸ್ತಾರೆ, ಒಳ್ಳೆಯ ದಾರಿ ಆಯ್ಕೆ ಮಾಡ್ಕೊಳ್ಳೋಕೆ ನಮ್ಮನ್ನ ಸಮರ್ಥರನ್ನಾಗಿಸ್ತಾರೆ. ನಂತರ ನಮ್ಮ ಜೀವನದಲ್ಲಿ ನಮ್ಮಿಂದ ನಾವೇ ಎಲ್ಲವನ್ನ ಪಡ್ಕೊಳ್ಳುವ ಸಂತೋಷವನ್ನ ಕೊಡ್ತಾರೆ ಸ್ನೇಹಿತರೆ. ನಮ್ಮಿಂದ ಸಾಧನೆಯನ್ನ ಮಾಡಿಸ್ತಾರೆ. ಗುರುವಿನ ಅರಿವಿನ ಶಕ್ತಿಯೇ ಇದಾಗಿರುತ್ತೆ. ಬಾಬಾರವರನ್ನ ನಂಬಿ ನಡೀತಾ ಇದೀವಿ, ಪೂಜಿಸ್ತಾ ಇದೀವಿ, ವ್ರತ ಮಾಡ್ತಾ ಇದೀವಿ, ಹಾಗೆ ಅವರ ಸೇವೆಯನ್ನ ಮಾಡ್ತಾ ಇದೀವಿ, ಹಾಗೆ ಅವರ ಉಪದೇಶಗಳಂತೆ ಆ ಸೇವೆಗಳನ್ನ ಮಾಡ್ತಾ ಇದೀವಿ, ಸ್ಮರಣೆ ಮಾಡ್ತಾ ಇದೀವಿ. ಆದ್ರೂ ಕೂಡ ನಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳಿದಾವೆ ಅನ್ನೋದಾದ್ರೆ ಖಂಡಿತ ಆ ಸಮಸ್ಯೆಗಳ ಪರಿಹಾರದ ಸಿದ್ಧತೆ ನಡೀತಾ ಇದೆ ಸ್ನೇಹಿತರೆ. ಅದನ್ನ ನಮ್ಮ ಮೂಲಕವೇ ಆ ಪರಿಹಾರದ ಸಿದ್ಧತೆ, ನಮ್ಮ ಮೂಲಕವೇ ಆ ಪರಿಹಾರವನ್ನ ಕಂಡುಕೊಳ್ಳುವ ದಾರಿ, ಯೋಗ, ಯೋಗ್ಯತೆಯನ್ನ ನಮಗೆ ಕೊಟ್ಟು, ಆ ಬಲವನ್ನ ಕೊಟ್ಟು, ಆ ಸಮರ್ಥತೆಯನ್ನ ಕೊಟ್ಟು ನಮ್ಮನ್ನ ಸಮರ್ಥರಾಗಿಸಿ ನಾವು ಒಂದು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಆ ಸಾಧನೆಯ ಬಗ್ಗೆ ನಮಗೆ ಖುಷಿ ಸಿಗಬೇಕು. ಆ ಖುಷಿಯಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸಬೇಕು. ಆ ರೀತಿ ಆ ಗುರುವಿನ ಅರಿವಿನ ಮಾರ್ಗದರ್ಶನವಾಗಿರುತ್ತೆ. ಅದಕ್ಕಾಗಿ ಸ್ವಲ್ಪ ತಡ ಆಗತ್ತೆ ಅಷ್ಟೇ. ಆದರೆ ಬಾಬಾ ಎಂದಿಗೂ ಕೈ ಬಿಡೋದಿಲ್ಲ. ತನ್ನನ್ನು ನಂಬಿದ ಭಕ್ತರನ್ನ ಕೈ ಬಿಟ್ಟಿದ್ದು ಇದ್ದ ಮಾತೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಸಂದೇಹಕ್ಕೊಳಗಾಗ್ಬೇಡ್ರಿ. ಖಂಡಿತ ಬಾಬಾ ನಿಮ್ಮ ಪ್ರತಿ ಪ್ರಾರ್ಥನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಹಂತ ಹಂತವಾಗಿ ನಿಮ್ಮನ್ನ ಬದಲಾಯಿಸ್ತಾರೆ. ನಿಮ್ಮ ವ್ಯಕ್ತಿತ್ವ ಬದಲಾಗ್ತಾ ಇದೆ, ನಿಮ್ಮ ಜೀವನ ಶೈಲಿ ಬದಲಾಗ್ತಾ ಇದೆ. ಹಾಗಾದ್ರೆ ಖಂಡಿತವಾಗಿಯೂ ನಿಮ್ಮ ಭವಿಷ್ಯ ಕೂಡ ಉತ್ತಮವಾಗಿ ರೂಪುಗೊಳ್ತಾ ಇದೆ ಅನ್ನೋದೇ ಇದರ ಸೂಚನೆಯಾಗಿರುತ್ತೆ. ಹಾಗಾದ್ರೆ ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.